ಜಾತಿ ಜನಗಣತಿ ವರದಿಯಿಂದ ಯಾವುದೇ ಜನಾಂಗಕ್ಕೆ ಅನ್ಯಾಯ ಆಗದಂತೆ ರಾಜ್ಯದ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ಚರ್ಚೆ ನಡೆಸಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ. ಒಳ ಮೀಸಲಾತಿ ಮತ್ತು ಜಾತಿ ಜನಗಣತಿಯಿಂದ ಯಾರಿಗೂ ಮೋಸ ಆಗುವುದಿಲ್ಲ ಎಂದು ಕೆಪಿಸಿಸಿ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎನ್ ಸಂಪಂಗಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. Bagepalli ತಾಲೂಕಿನ ಯಲ್ಲಂಪಲ್ಲಿ ಗ್ರಾಮದಲ್ಲಿ ನಡೆದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ ಮಾಜಿ ಶಾಸಕ ಎನ್ ಸಂಪಂಗಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಅಭಿಮಾನಿ ಬಳಗದ ಕಾರ್ಯಕರ್ತರೊಂದಿಗೆ ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಕೆಪಿಸಿಸಿ ಉಪಾಧ್ಯಕ್ಷ ಎನ್ ಸಂಪಂಗಿ ಮಾತನಾಡಿ, ಜಾತಿ ಗಣತಿ ಹಾಗೂ ಒಳ ಮೀಸಲಾತಿ ವಿಚಾರದಲ್ಲಿ ರಾಜ್ಯದಾದ್ಯಂತ ಪರ ಮತ್ತು ವಿರೋಧ ಚರ್ಚೆಗಳು ನಡೆಯುತ್ತಿರುವ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಗಮನಕ್ಕೆ ಈಗಾಗಲೇ ವಿಷಯ ಹೋಗಿರುವುದರಿಂದ ಜಾತಿ ಜನಗಣತಿ ಕುರಿತು ಸುದೀರ್ಘ ಚರ್ಚೆಗಳು ನಡೆಯುತ್ತಿವೆ. ಅದೇ ರೀತಿಯಲ್ಲಿ ಜಾತಿ ಜನಗಣತಿ ವರದಿಯಲ್ಲಿ ಲೋಪ ಇದೆ ಎಂದು ಕೆಲ ಸಚಿವರು, ಶಾಸಕರು ಸಚಿವ ಸಂಪುಟದ ಸಭೆಯ ಸಮಯದಲ್ಲಿ ತಮ್ಮ ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ತಿಳಿಸಿರುತ್ತಾರೆ. ಎಲ್ಲ ಅಂಶಗಳನ್ನ ತಿಳಿಸಿರುತ್ತಾರೆ. ಎಲ್ಲ ಅಂಶಗಳನ್ನ ಪರಿಶೀಲಿಸಿ ಯಾವ ಜನಾಂಗಕ್ಕೂ ಅನ್ಯಾಯ ಆಗದಂತೆ ರಾಜ್ಯದ ಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ ಎಂಬ ವಿಶ್ವಾಸ ನನಗೆ ಇದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರಸ್ವತಮ್ಮ ಅಶ್ವತ್ಥಪ್ಪ, ಸದಸ್ಯರಾದ ಶಶಿಕಲಾ ನಾರಾಯಣಸ್ವಾಮಿ, ವಿ ಆದಿನಾರಾಯಣಪ್ಪ, ಭಾಗ್ಯಲಕ್ಷ್ಮಿ ಕೃಷ್ಣಪ್ಪ, ವೆಂಕಟೇಶ ರೆಡ್ಡಿ, ಲಕ್ಷ್ಮೀ ಶಿವಪ್ಪ, ಗಂಗುಲಮ್ಮ ಆಂಜನಪ್ಪ, ಮುಖಂಡರಾದ ಗಂಗಿರೆಡ್ಡಿ, ರಕ್ಕಿ ರಕೀಟಪ್ಪ, ಪ್ರಧಾನ ಅರ್ಚಕ ಲಕ್ಷ್ಮೀನಾರಾಯಣ ಶಾಸ್ತ್ರಿ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Bagepalli.
ಮುಖ್ಯ ವಿಚಾರ. ಮಾತ್ರ ಕೂಡ ನಾನು ಈ ಒಳಪಂಗಡ ವಿಚಾರಗಳಲ್ಲಿ ಏನು ಮೀಸಲಾತಿಗಳನ್ನು ನೋಡ್ತಾ ಇದ್ದೀನಿ. ನಾನು ಈ ಒಳಪಂಗಡ ವಿಚಾರದಲ್ಲಿ ಏನು ಚರ್ಚೆಗಳು ನಡೀತಾ ಇದೆ, ಅದು ಕೂಡ ಮುಖ್ಯಮಂತ್ರಿಯವರ ಗಮನಕ್ಕೆ ಹೋಗಿದೆ. ಮತ್ತು ಎಲ್ರಿಗೂ ಕೂಡ ಅನ್ಯಾಯ ಆಗಬಾರ್ದು. ಎಲ್ಲ ಜಾತಿಗಳಲ್ಲೂ ಕೂಡ ಎಲ್ಲರ ಕಡು ಬಡವರಿದ್ದಾರೆ, ಅವರೆಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೇದಾಗಬೇಕು. ಅದನ್ನು ಕೂಡ ಈಗ ಮುಖ್ಯಮಂತ್ರಿಯವರು ಏನು ಮತ್ತು ನಿನ್ನೆ ಕ್ಯಾಬಿನೆಟಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅದು ವಿಚಾರದಲ್ಲಿ ಎಲ್ರಿಗೂ ಕೂಡ ಒಳ್ಳೇದಾಗಬೇಕು, ಯಾರಿಗೂ ಕೂಡ ಅನ್ಯಾಯ ಆಗ. ಈಗ ಒಳ ಒಳ ಮೀಸಲಾತಿ ಅಂದರೆ ಒಳ ಪಂಗಡಗಳ ಜಾತಿ ಆಧಾರಗಳು ಇವಾಗ ಬಂದಿದೆ, ಅದನ್ನು ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ನೋಡೋಣ ಏನು ಏನಾಗ್ತದೆ. ಅದನ್ನು ಈಗ ಚರ್ಚೆ ಆಗ್ತಾ ಇದೆ. ಅದಾದ ಮೇಲೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಳ್ತಾರೆ, ಇದು ಯಾವ ಥರ ಮಾಡೋದು ಅಂತ. ಅದುವರೆಗೂ ನಾವೆಲ್ಲರೂ ಕೂಡ ಕಾಯಬೇಕಾಗ್ತದೆ.
ಸರ್, ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಇವತ್ತು ಗಡದಿಮ್ಮ ದೇವಸ್ಥಾನದ ಆಶೀರ್ವಾದದಿಂದ ನಾನು ಕೂಡ ಎರಡು ಸಾರಿ ಶಾಸಕನಾಗಿದ್ದೆ. ನನ್ನ ಉದ್ದೇಶ ಏನಂದರೆ, ಈ ಒಂದು Bagepalli ಆಗಿರ್ಬೋದು, Chikkaballapur ಆಗಿರ್ಬೋದು, ಅಥವಾ ರಾಜ್ಯದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಇದೇ ಥರ ವಿಜೃಂಭಣೆಯಾಗಿ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಅದರಲ್ಲೂ ಈ ಯಲ್ಲಂಪಲ್ಲಿಯಲ್ಲಿ ವಿಶೇಷವಾಗಿ ಈ ಜನ ಭಾಳ ಒಳ್ಳೆಯ ಜನ.
ಆ ಆ ಜನ ಒಳ್ಳೆಯವರಾಗಿರೋದ್ರಿಂದನೇ ಇಂಥ ಒಳ್ಳೆಯ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತಾ ಇದೆ. ರಥೋತ್ಸವವನ್ನು ಕೂಡ ಚೆಂದಾಗಿ ನಡೆಸ್ತಾ ಇದ್ದಾರೆ. ಇಂಥ ಒಂದು ರಥೋತ್ಸವದ ದೇವರ ಆಶೀರ್ವಾದಕ್ಕೋಸ್ಕರ ನಾನು ಕೂಡ ಬಂದಿದ್ದೇನೆ. ಈ ಒಂದು ಭಾಗದಲ್ಲಿ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು. ಮಳೆ ಬೆಳೆ ಎಲ್ಲ ಯಾವುದೇ ಕಷ್ಟಗಳು ಕೂಡ ಇದ್ರೂ ಕೂಡ ದೂರವಾಗಿ ನಮ್ಮ ಜನ ಯಾವತ್ತೂ ಕೂಡ ಸುಖ ಸಂತೋಷದಿಂದ ಇರಬೇಕು ಅನ್ನೋ ಒಂದು ಕಾರಣದಿಂದ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೇನೆ.